ಇದು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತೇಳಿ ಕುವೆಂಪು ಅವ್ರದ್ದು. ಈಗ ಇವರು ಅದನ್ನು ಚೇಂಜ್ ಮಾಡಿ ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನೆ ಮಾಡಿ ಪ್ರಶ್ನಿಸಿ ಅಂತ ಬರೆದಿದ್ದಾರೆ ಸರ್. ಎಲ್ಲೋ ಒಂದು ಕಡೆ ಇದು ಸರ್ಕಾರದ ನಡೆ ಆಕ್ರೋಶಕ್ಕೆ ಕಾರಣವಾಗಿದೆ ಸರ್.
ಡೆಫಿನೆಟ್ಲಿ ನೋಡ್ರಿ, ಇಲ್ಲಿ ಸರ್ಕಾರದ ಒಳಗೆ ಅಧಿಕಾರಿಗಳು ನಿರ್ಧಾರ ತಗೊಂತಾರು, ಮಂತ್ರಿಗಳು ನಿರ್ಧಾರ ತಗೊಂತಾರು, ಏನೋ ತಿಳಿದಂಗೆ ಅಂತ ಪರಿಸ್ಥಿತಿ ಆಗಿದೆ. ಮತ್ತು ಮಧು ಬಂಗಾರಪ್ಪವ್ರ ಸ್ಟೇಟ್ಮೆಂಟ್ ನೋಡ್ರಿ, ನನಗೆ ಗುರ್ತೇ ಇಲ್ಲ ಅಂತಂತಾರೆ ಅವರು.
ಎಸ್, ಮೌಖಿಕವಾಗಿ ಆದೇಶ,
ಈ ಕಡೆ ಕೆಲವು ಮಂತ್ರಿಗಳು ಅದನ್ನು ಡಿಫೆಂಡ್ ಮಾಡ್ತಾರೆ, ಬದಲಾವಣೆ ಬರೆದ್ರೆ ಏನು ತಪ್ಪು ಅಂತೇಳಿ. ಅಲ್ರಿ, ಕುವೆಂಪು ಅವರು ಹೇಳಿಕೆ, ಅವರ ಒಂದು ಹೇಳಿಕೆ, ಸ್ಟೇಟ್ಮೆಂಟ್ಸು, ಅವರ ಬರಹಕ್ಕೇನಿದೆ ಕಾವ್ಯ ಮತ್ತೊಂದು, ಅದಕ್ಕೆ ತನ್ನದೇ ಆದಂಥ ಒಂದು ಗೌರವ ಇದೆ, ಮಹತ್ವ ಇದೆ.
ಗೌರವ,
ಅದನ್ನು ನೀವು ತೆಗೆದು ಹಾಕ್ತೀರಿ ಅಂತಂದರೆ ಅಟ್ಲೀಸ್ಟ್ ಒಂದು ಥಿಂಕಿಂಗ್ ಬೇಕಲ್ಲ ಸರ್ಕಾರದವರು. ಒಂದು ಮಂತ್ರಿಮಂಡಲದಲ್ಲಿ ಚರ್ಚೆ ಆಗಬೇಕು, ಮುಖ್ಯಮಂತ್ರಿ ಗಮನಕ್ಕೆ ಬರಬೇಕು, ಸಂಬಂಧಪಟ್ಟಂಥ ಸಚಿವರ ಗಮನಕ್ಕೂ ಬರಬೇಕು. ಮತ್ತು ನಿನ್ನೆ ಟಿವಿಯಲ್ಲಿ ನಾನು ನೋಡಿದೆ, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶದ ಪ್ರಕಾರ ನೋಡ್ರಿ, ಯಾವುದೇ ಶಿಕ್ಷಕರಿರ್ಬೋದು, ಯಾವುದೇ ಸಂಸ್ಥೆಗಳಿರ್ಬೋದು, ಅದರಲ್ಲಿ ಸರ್ಕಾರದ ಆಡಳಿತ ಇರುವಂಥದ್ದು.
ಅದು ಮೌಖಿಕ ಆದೇಶ
ಎಲ್ಲಿವರೆಗೆ ಸರ್ಕಾರದಿಂದ, ಪ್ರಿನ್ಸಿಪಲ್ ಸೆಕ್ರೆಟರಿ ಕಡೆಯಿಂದ, ಮಂತ್ರಿಗಳಿಂದ ಸರ್ಕಾರಿ ಆದೇಶ, ಜಿಒ ಗೌರ್ಮೆಂಟ್ ಆರ್ಡರ್ ಬರಲಾರ್ದೇ ಅವರು ಯಾವುದೇ ಬರಹವನ್ನು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಲಿಖಿತವಾಗಿ ಎಲ್ಲೋ ಬಂದಾಗಲೇ ಅದು ಮಾಡ್ಲಿಕ್ಕೆ. ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಈ ಸೆಷನ್ ನಡೆದ ನಾ ಏನೂ ಮಾತಾಡೋದಿಲ್ಲ ಅಂತಾರೆ, ಮಂತ್ರಿಗಳು ಸಂಬಂಧಪಟ್ಟ ಮಂತ್ರಿಗಳು ನನಗೇನು ಗುರ್ತ ಇಲ್ಲ ಇದ್ರ ಬಗ್ಗೆ ಬದಲಾವಣೆ ಆಗಿದ್ದು ಅಂತಂತಾರೆ. ಮತ್ತೊಬ್ಬರು ಮಂತ್ರಿ ಹೇಳ್ತಾರೆ ಬದಲಾವಣೆ ಆದ್ರೆ ತಪ್ಪೇನು ಅಂತಾರೆ. ಹಾಗಾದ್ರೆ ಎಲ್ಲಿ ಹಾಗಾದ್ರೆ ಬದಲಾವಣೆ ಮಾಡುವಂಥದ್ದು ನಿರ್ಧಾರ ಯಾಕೆ ಮಾಡಿದ್ರಿ? ಕುವೆಂಪುಯವರ ಆ ಒಂದು ಬರಹವನ್ನು, ಆ ಘೋಷವಾಕ್ಯ ಏನಿದೆಯಲ್ಲ ಅದು ಬದಲಾವಣೆ ಮಾಡೋದು ಇದನ್ನು ಮಾಡ್ರಿ, ಯಾರು ಬೇಡ ಅಂತಾರೆ? ಓಪನ್ ಆಗಿ ಮಾಡ್ರಿ, ನಿಮ್ಮ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ರಿ, ಈ ಕಾರಣದ ಸಲುವಾಗಿ ನಾವು ಬದಲಾವಣೆ ಮಾಡಿದ್ದೇವೆ ಹೇಳಿರಲ್ಲ. ಅದು ಬಿಟ್ಟು ಸುಮ್ಮನೆ ಯಾರೋ ಒಬ್ಬರು ಸೆಕ್ರೆಟರಿಗಳಿಂದ ಆದೇಶ ಹೊರಡಿಸೋದು, ನನಗೆ ಗುರ್ತಿಲ್ಲ ಅಂತ ಹೇಳೋದು, ಇದು ಅರ್ಥನೇ ಇಲ್ಲ. ಅಂದರೆ ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ, ಅಧಿಕಾರಿಗಳು ಮತ್ತು ಮಂತ್ರಿಗಳ ನಡುವೆ ಕೋರ್ಡಿನೇಷನ್ ಇಲ್ಲ, ಆ ಅಂತರ ಇದೆ. ಅಧಿಕಾರಿಗಳು ಏನು ನಿರ್ಧಾರ ತಗೊಂಡಿದ್ದಾರೆ ಮಂತ್ರಿಗಳ ಗಮನಕ್ಕೂ ಬರೋದಿಲ್ಲ ಅಂತಂದ್ರೆ ಮಂತ್ರಿಗಳ ಅಧಿಕಾರ ಏನು ಅನ್ನುವಂಥ ಪ್ರಶ್ನೆ ಬರ್ತದೆ ಈಗ.
ಇದ್ದು ಇಲ್ದಂಗ.
ಹಾಗಾದ್ರೆ ನೀವು ಓಪನ್ ಆಗಿ ಹೇಳ್ಬಿಡ್ಲಿ ಅವರು, ಇದು ಪ್ರಿನ್ಸಿಪಲ್ ಸೆಕ್ರೆಟರಿ ಮಾಡಿದಂಥ ಆದೇಶ ಅಥವಾ ಅಲ್ಲ ಅಂತ ಹೇಳಿ, ಅಥವಾ ಮಂತ್ರಿಗಳು ಇದು ನಿರ್ಧಾರ ತಗೊಂಡಿದ್ದಾರೆ ಸರ್ಕಾರ ಮಟ್ಟದಲ್ಲಿ, ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಬಂದು ಇದು ಮಾಡಿದ್ದಾರೆ ಅನ್ನುವಂಥದ್ರೆ ಆಗಲಿ. ಅದನ್ನೇನು ಹೇಳೋದಲ್ಲ, ಅದನ್ನ ಡಿಪೆಂಡ್ ಮಾಡ್ತಾರೆ, ಮತ್ತೊಬ್ಬರು ಅದನ್ನ ಅಪೋಸ್ ಮಾಡ್ತಾರೆ. ನನಗೆ ಗುರ್ತಿಲ್ಲ ಅಂತಂದ್ರೆ ಸರ್ಕಾರ ಬಹಳ ಅತಂತ್ರ ಸ್ಥಿತಿಯಲ್ಲಿ ಇದೆ ಅಂತ ಇದು ತೋರಿಸ್ತದೆ.
ಇನ್ನೊಂದು ಕಡೆ ಖರ್ಗೆ ಅವ್ರು ಹೇಳ್ತಿದ್ದಾರೆ ಸರ್, 400 ಸ್ಥಾನ ಅಲ್ಲ 100 ಸ್ಥಾನನೂ ಗೆಲ್ಲಕ್ಕಾಗಲ್ಲ ಬಿಜೆಪಿ ಅವರಿಗೆ ಅಂತೇಳಿ.
ನಾವು ಒಂದು ಹೇಳ್ತೀನಿ, ಕಳೆದ ಸ್ಥಾನ ಏನಿದ್ವಲ್ಲ ಅದು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಹೋದ ಸಲ 44, 50 ಏನೋ ಬಂದಿದ್ವು, 3 ಅಂಕಿನೂ ದಾಟಿಲ್ಲ, ಅದನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿ.
44.
ಈಗ ನಿಮ್ಮ ಅಲಯನ್ಸ್ ಪಾರ್ಟೀಸ್ ಏನಿದಾರಲ್ಲ, ಇಂಡಿಯಾ ಒಕ್ಕೂಟ, ಈಗ ಕಾಂಗ್ರೆಸ್ಸು ಲೀಡರ್ಶಿಪ್ ತಗೊಂಡಿದೆ.